ಬಲ್ಲ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಚಾಲನೆ ನೀಡಬೇಕು. ಆ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ ಆಗಮಿಸಿರ್ತಕ್ಕಂಥ ನಮ್ಮ MULBAGAL ಜನಪ್ರಿಯ ಶಾಸಕರು ಆದಂತಹ ಸಮೃದ್ಧಿ ಮಂಜಣ್ಣ ಅವರೇ, ಅದೇ ತರ ನಮ್ಮ ರಾಜಕೀಯ ಧುರೀಣರು, ಖ್ಯಾತ ವಕೀಲರು ಆದಂತಹ ಶಂಕರಣ್ಣವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ಮಿತ್ರರೇ, JDS ಪಕ್ಷದ ಮುಖಂಡರೇ, ಈ ಒಂದು ಪಂಚಾಯಿತಿಯ ನನ್ನ ಎಲ್ಲ ಯುವಕ ಮಿತ್ರರೇ, ಎಲ್ಲ ನಮ್ಮ ಬಂಧು ಮಿತ್ರರೇ, ಯಾವುದೇ ಒಂದು ಕಾರ್ಯಕ್ರಮವನ್ನ ಈ ಒಂದು ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ನಡೆಸ್ಕೊಂಡು ಹೋಗ್ಬೇಕು ಅಂದ್ರೆ ಎಷ್ಟು ಕಷ್ಟಗಳಿದೆ ಅಂತ ಹೇಳ್ಬಿಟ್ಟು ಶಾಸಕರು ಆಗಕ್ ಮೊದಲು ಒಂಥರ ಬಾಧೆಗಳಿತ್ತು, ಶಾಸಕರು ಆದ್ಮೇಲೆ ಈ ಒಂದು ಬಾಧೆಗಳು ಕಂಟಿನ್ಯೂ ಆಗಿದೆ ಅಂತ ಹೇಳ್ಬಿಟ್ಟು ಶಾಸಕರು ಹೇಳ್ಕೊಂಡ್ ಬಂದ್ರು. ಯಾವುದೇ ಒಂದು ಹಳ್ಳಿಗೂ ಹೋದ್ಮೇಲೆ ನಾವೊಂದು ರಸ್ತೆಯನ್ನ ಹಾಕ್ಬೇಕಾಗ್ತದೆ, ಒಂದು ಹೈಮಾಸ್ ಲೈಟ್, ವಾಟರ್ ಫಿಲ್ಟರ್ ಯಾವ್ದೋ ಒಂದು ಕೊಡ್ಬೇಕಾಗ್ತದೆ. ಯಾವುದೇ ಒಂದು ಸರ್ಕಾರದಲ್ಲಿ ಒಂದೇ ಒಂದು ಬಿಡಿಗಾಸು ಕೂಡ ನಾವು ಬೀಳ್ತಾ ಇಲ್ಲ. ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಮೂರು ಮೀಸಲು ಕ್ಷೇತ್ರಗಳಿದೆ. ಒಂದು ಕೆಜಿಎಫ್, ಬಂಗಾರಪೇಟೆ, MULBAGAL. ಮೂರು ಕ್ಷೇತ್ರಗಳಲ್ಲಿ ನಮ್ಮದ ಪಕ್ಕದ ಕೆಜಿಎಫ್ ತಾಲೂಕಿಗೆ ನೂರು ಕೋಟಿ ರೂಪಾಯಿ ಅನುದಾನ ಕೊಟ್ಟಿದ್ದಾರೆ. ಈ ಸಾಲಿನಲ್ಲಿ ಬಂಗಾರಪೇಟೆಗೆ ನೂರು ಕೋಟಿ ರೂಪಾಯಿ ಅನುದಾನ ಕೊಟ್ಟಿದ್ದಾರೆ. MULBAGAL ತಾಲೂಕಿಗೆ ಇಪ್ಪತ್ತೆರಡು ಕೋಟಿ ಐವತ್ತು ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ. ಯಾವ ತರ ನಡ್ಸ್ಕೊಂಡು ಹೋಗ್ಬೇಕು ಅಂತ ಹೇಳ್ಬಿಟ್ಟು ನಾವು ಯಾವ ಹಳ್ಳಿಗೆ ವರ್ಕ್ ಆಗೋದು, ಯಾವ್ದಕ್ಕೆ ಬಿಡೋದು ಅಂತ ಹೇಳ್ಬಿಟ್ಟು ನನಗೆ ಅರ್ಥನೇ ಆಗ್ತಾ ಇಲ್ಲ. ಈಗಾಗಲೇ ನಮ್ಮ ಹನ್ನೊಂದರಲ್ಲಿ ಪಂಚಾಯತಿ ಅಧ್ಯಕ್ಷರು ನಮ್ಮ ಗ್ರಾಮಕ್ಕೆ ಹಾಗೂ ನಮ್ಮ ಪಂಚಾಯತಿಗೆ ಇಂಥ ಕೆಲಸಗಳಿದೆ ಅಂತ ಹೇಳಿದ್ರೆ ಯಾವ್ದಕ್ಕಾಗೋದು, ನೆಕ್ಸ್ಟ್ ಸಲ ಹಾಕೋಣ ಹೇಳಮ್ಮ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಈ ತರ ನಾವು ಸಿಎಂ ಆಗಿ ಇವರು ಪ್ರಮಾಣ ವಚನ ಮಾಡಿದಾಗ ಸಂವಿಧಾನದ ಮೇಲೆ ಪ್ರಮಾಣ ಮಾಡಿ ಇವರು ಪ್ರಮಾಣ ವಚನ ತಗೊಂಡ್ರು. ನಾವು ಎಲ್ಲರೂ ಸಮಾನವಾಗಿ ನೋಡ್ತೀವಿ ಅಂತ ಹೇಳ್ಬಿಟ್ಟು ಇವರೇ ಅನೌನ್ಸ್ ಮಾಡ್ತಾರೆ, ನಮ್ಮ ಶಾಸಕರಿಗೆ ಐವತ್ತು ಲಕ್ಷ, ಎಪ್ಪತ್ತು ಲಕ್ಷ, ಬೇರೆ ಪಾರ್ಟಿಯವರಿಗೆ ಇಪ್ಪತ್ತೈದು ಲಕ್ಷ ಅಂತ, ಇಪ್ಪತ್ತೈದು ಕೋಟಿ ಅಂತ ಸರ್ ಕ್ಷಮಿಸಿ. ಈ ಇಪ್ಪತ್ತೈದು ಕೋಟಿ ತಾರತಮ್ಯ ಯಾವ ತರ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ, ಇವಾಗ ಸಂವಿಧಾನ ಜ್ಞಾಪಕ ಬರಲ್ಲ. ರಾಹುಲ್ ಗಾಂಧಿ ಅವರು ಸಂವಿಧಾನದ ಒಂದು ಪುಸ್ತಕ ತಗೊಂಡು ಬೀದಿ ಬೀದಿ ಅಲಿತಾರೆ. ಸಂವಿಧಾನದಲ್ಲಿ ಏನಿದೆ ಅಂತ ಹೇಳಿ ಶ್ರೀಮಂತ್ ಬಾಬು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಬರೆದಿದ್ದಾರೆ ಅಂತ ಹೇಳ್ಬಿಟ್ಟು ಫಸ್ಟ್ ತಿಳ್ಕೊಂಡು ಮತ್ತೆ ಮಾತಾಡಿದ್ರೆ ಅವರು ಸರಿ ಹೋಗ್ತಾರೆ.
ಅದೇ ತರ ಮೀಸಲು ಕ್ಷೇತ್ರಗಳಿಗೆ ಈ ಪರಿಸ್ಥಿತಿ. ಜನರಲ್ ಕ್ಷೇತ್ರಗಳಲ್ಲಿ ಕೋಲಾರಕ್ಕೆ ಎಪ್ಪತ್ತೈದು ಕೋಟಿ ರೂಪಾಯಿ ಈಗಾಗಲೇ ಅನುದಾನ ಬಿಟ್ಟು ಬಿಡುಗಡೆ ಮಾಡಿದ್ದಾರೆ. MULBAGAL ಪರಿಸ್ಥಿತಿ ಈ ತರ ಇದೆ. ಒಬ್ಬೇ ಒಬ್ಬರಿಗೆ ಎಸ್ ಟಿ ದುಡ್ಡನ್ನ ತಿಂದಾಕಿದ್ರು. ಎಸ್ ಟಿ ದುಡ್ಡು ತಿಂದಾಕಿ ಅವ್ರನ್ನ ಕೆಲವು ದಿನ ಬಂದಿಗಾಸಲ್ಲಿ ಇಟ್ಟು ಇವಾಗ ಅವ್ರಿಗೆ ಮತ್ತೆ ಮಿನಿಸ್ಟರ್ ಮಾಡಬೇಕು ಅಂತ ಹೇಳ್ಬಿಟ್ಟು ಹೊರಟಿದ್ದಾರೆ. ಒಬ್ಬೇ ಒಬ್ಬ ಎಸ್ ಟಿ ಜನಾಂಗದವರಿಗೆ ಒಂದು ಬೋರ್ವೆಲ್ ಹಾಕೊಡೋದು ಕೂಡ ಆಗ್ತಾ ಇಲ್ಲ. ಈ ಪರಿಸ್ಥಿತಿಯಲ್ಲಿದೆ. ಈಗಾಗಲೇ MULBAGAL ತಾಲೂಕಿನಲ್ಲಿ ನಮ್ಮ ಶಾಸಕರು ಏನು ಈ ಒಂದು ಹತ್ತು ದಿನದಲ್ಲೇ ಪಂಚಾಯಿತಿ ಟೂರ್ ಹಾಕೊಂಡಿದ್ದಾರೆ. ಆ ಟೂರ್ ವ್ಯವಸ್ಥೆಯನ್ನು ನಮ್ಮ ಶಾಸಕರು ಎಲ್ಲ ನಾಯಕರು ಬರ್ತಾ ಇದ್ದಾರೆ. ಆವತ್ತಿನ ದಿನ ನಮ್ಮ ತಾಲೂಕು ಅಧ್ಯಕ್ಷರು ಆದಂತ ಕಾಡನಹಳ್ಳಿ ನಾಗರಾಜನ್ ಅವರು, ಕೋಮಲ್ ನಿರ್ದೇಶಕರು ಇನ್ನೊಬ್ರು ಶ್ಯಾಮೇಗೌಡರು, ಶ್ರೀನಿವಾಸ ರೆಡ್ಡಿ ಅವರು, ಇವರೆಲ್ಲರೂ ಆ ಆನಂದ್ ರೆಡ್ಡಿ ಅವರು ಈ ಭಾಗದಲ್ಲೇ ಜಿಲ್ಲಾ ಪರಿಷತ್ ಮೆಂಬರ್ ಆಗಿದ್ರು. ಅವರು ಎಲ್ಲಾನು ಸೇರಿ ಪಂಚಾಯಿತಿ ಟೂರ್ ಹಾಕೊಂಡು ಎಲ್ಲಾ ಗ್ರಾಮಗಳಿಗೂ ಬರ್ತಾ ಇದ್ದಾರೆ. ಆವತ್ತಿನ ದಿನ ಎಲ್ಲರೂ ನಾಯಕರು ಇನ್ನ ಅಭಿವೃದ್ಧಿ ಕೆಲಸಗಳಿಗೆ ಚಾಲನೆ ಕೊಡೋದಿದೆ. ಆವತ್ತಿನ ದಿನ ಎಲ್ಲರೂ ಬಂದು ಈ ಒಂದು ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾರೆ ಅಂತ ಹೇಳ್ಬಿಟ್ಟು ಹೇಳ್ತಾ ಈ ಒಂದು ಸಭೆಗೆ ಕರೆದು ನಾಲ್ಕು ಮಾತುಗಳನ್ನ.